ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಈ ಒಂದು ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರು ಚೇಂಜ್ ಮಾಡಿ ಸುಮಾರು ಆದೇಶಗಳು ಬಂದಿವೆ ಹಾಗೂ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಪರ ವಿರೋಧ ಚರ್ಚೆಗಳು ನಡೀತಾನೇ ಇದೆ. ಆದರೆ ಇದರಲ್ಲಿ ಇವತ್ತಿನ ವಿಷಯ ಏನಂದರೆ, ನಿಮಗೆ ಈ ರಾಮನಗರ ಜಿಲ್ಲೆ ಒಂದು ಒಂದು ಇತಿಹಾಸವನ್ನು ನೋಡೋದಾದರೆ, ರಾಮನಗರ ಕೆಲವು ಹೇಳಿಕೆಗಳ ಪ್ರಕಾರ, ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ಒಂದು ಹೇಳಿಕೆಗಳ ಪ್ರಕಾರ,
ಒಂದು ರಿಯಲ್ ಎಸ್ಟೇಟು
ಒಂದು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಈ ಒಂದು ಹೆಸರನ್ನ ಚೇಂಜ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಕೆಲವರು ರಾಮ ಒಂದು ರಾಮನ ಹೆಸರಿನಲ್ಲೇ ಒಂದು ಶಕ್ತಿ ಇದೆ, ಈ ರಾಮ ನಗರ ಅನ್ನೋದೇ ಒಂದು ಶಕ್ತಿ, ಈ ಒಂದು ಜಿಲ್ಲಾ ಕೇಂದ್ರವಾದ ಹೆಸರನ್ನು ಬದಲಾಯಿಸಬಾರ್ದು ಅನ್ನೋದನ್ನು ಸುಮಾರು ಜನ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸುಮಾರು ಮಾಧ್ಯಮಗಳಲ್ಲೂ ಕೂಡ ನೀವು ನೋಡಿರ್ತೀರ. ಸೊ ಹಾಗಾದರೆ ನೋಡೋಣ ಸ್ನೇಹಿತರೆ, ಮುಂದೆ ಈ ಒಂದು ಜಿಲ್ಲೆಯ ಹೆಸರಿಂದ ಏನೇನು ಬರ್ಬೋದು ಇಂಪಾರ್ಟೆಂಟಾಗಿ. ಸೊ ನೋಡೋದು ವೈಜ್ಞಾನಿಕವಾಗಿ ನಾವು ಥಿಂಕ್ ಮಾಡಬೇಕಾಗುತ್ತೆ. ಈ ಒಂದು ಹೆಸರಿನಿಂದ ಏನಾದರೂ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಆದ ತಕ್ಷಣ ಇಲ್ಲಿನ ಒಂದು ಒಂದು ಅಭಿವೃದ್ಧಿ ಕೆಲಸಗಳು ಎಷ್ಟರ ಮಟ್ಟಿಗೆ ಆಗ್ತಾಯಿದೆ, ಹಿಂದೆ ಬಂದಂಥ ಅಧಿಕಾರಿಗಳು ಆಗಿರ್ಬೋದು ಅಥವಾ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಎಷ್ಟೆಲ್ಲ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ ಅನ್ನೋದನ್ನು ನೀವು ಗಮನಿಸಿರ್ಬೋದು. ರಾಮನಗರ ಜಿಲ್ಲೆ ಜಿಲ್ಲೆಯ ಜನತೆಗೆ ಇದೊಂದು ಒಂದು ರೀತಿಯ ಮುಂದಿನ ಒಂದು ಏನು ಹೇಳ್ತಾರೆ ಆಗು ಹೋಗುಗಳ ಬಗ್ಗೆ, ಈ ಒಂದು ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಗಮನ ಕೊಡುವಂಥ ಯುವ ಯುವಕರಾಗಿರ್ಬೋದು, ಯುವಕರಿಗೆ ಉದ್ಯೋಗ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಎಷ್ಟರ ಮಟ್ಟಿಗೆ ಸಾಗ್ತಾ ಇದೆ ಅನ್ನೋದನ್ನು ನೀವೆಲ್ಲರೂ ನೋಡ್ತಾನೇ ಇದ್ದೀರಾ. ಸೊ ಹಾಗಾದರೆ ಮುಂದಿನ ಒಂದು ಈ ಒಂದು ಎಲೆಕ್ಷನ್ಗೋಸ್ಕರ ಅಥವಾ ಒಂದು ರಿಯಲ್ ಎಸ್ಟೇಟ್ಗೋಸ್ಕರ ಹೆಸರು ಚೇಂಜ್ ಮಾಡಿದ್ರಾ ಅಥವಾ ಅಭಿ ನಿಜವಾಗ್ಲೂ ಅಭಿವೃದ್ಧಿ ಬರುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ಯಾವುದೇ ರೀತಿಯ ಹೇಳಿಕೆಗಳಾಗಿರ್ಬೋದು, ಕೆಲವು ಮಾಧ್ಯಮಗಳು ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನ ಕೊಡ್ತಾರೆ, ಅಥವಾ ಕೆಲವರು ಸರಿ ಅಂತಾರೆ, ಕೆಲವರು ತಪ್ಪು ಅಂತಾರೆ. ದಯವಿಟ್ಟು ಕಮೆಂಟ್ ಮಾಡಿ. ಈ ಒಂದು ಮೀಡಿಯಾದಲ್ಲಿ ಹೇಳ್ತಾರೆ, ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತಾ ಹೇಳ್ತಾ ಇರುವಂಥ ಈ ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರು ಚೇಂಜ್ ಮಾಡಿದ ತಕ್ಷಣ ಇಲ್ಲಿನ ಅಭಿವೃದ್ಧಿಗಳು ಎಷ್ಟು ಮಟ್ಟಿಗೆ ಆಗ್ತವೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ.
ಯಾವುದೇ ಸ್ಥಳ ಆಗಿರ್ಬೋದು ಅಥವಾ ಪ್ರ ದೇಶ ಆಗಿರ್ಬೋದು ಅಥವಾ ಏನು ಹೇಳ್ತೀರ, ಯಾವುದೇ ನಗರಗಳಾಗಿರ್ಬೋದು.
ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಏಕೆಂದರೆ ಈ ಅಲ್ಲಿನ ಒಂದು ಏನು ಹೇಳ್ತೀರಾ ಒಂದು ಅಭಿವೃದ್ಧಿ ಆಗೋದು ಯುವಜನತೆ ಮತ್ತು ಹ್ಯೂಮನ್ ರಿಸೋರ್ಸ್ ಅಂತ ಹೇಳ್ತೀವಿ. ಹಾಗೆ ಅಲ್ಲಿ ದೊರಕ ದೊರೆಯುವಂಥ ರಿಸೋರ್ಸಸ್ ಸಂಪನ್ಮೂಲಗಳಿಂದ ಆ ಅಭಿವೃದ್ಧಿಯನ್ನು ಕಾಣ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸೊ ಈಗ ನಮ್ಮ ದೇಶದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಯುವಕರಿಗೆ ಎಷ್ಟು ಜ ಸರಿಯಾಗಿ ಉದ್ಯೋಗಗಳು ದೊರಕ್ತಾ ಇದೆ, ಯಾವ ರೀತಿಯ ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ ಅನ್ನೋದನ್ನು ನೀವೆಲ್ಲರೂ ನೋಡ್ತಾನೇ ಇದ್ದೀರಾ. ಸೊ ಸರ್ಕಾರಗಳು ಆದಷ್ಟು ಬೇಗ ಏನು ಹೇಳ್ತೀರಾ ಆ ಯುವಕರಿಗೆ ಉದ್ಯೋಗವನ್ನು ಒದಗಿಸುವುದು ಅವರ ಕರ್ತವ್ಯ. ಹಾಗೆ ಸ್ನೇಹಿತರೆ, ಶೋಲೆ ಚಿತ್ರದ ಮೂಲಕ ತುಂಬ ಫೇಮಸ್ ಆದಂಥ ರಾಮನಗರ ಜಿಲ್ಲೆ ಇಡೀ ಭಾರತದಲ್ಲೇ ಒಂದು ಹೆಸರುವಾಸಿಯಾದಂಥ ಜಿಲ್ಲೆ. ಈಗ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡ ಮಾಡಿದ್ದಾರೆ. ಸೊ ನೋಡೋಣ ಫ್ರೆಂಡ್ಸ್, ಮುಂದೆ ಯಾವೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಸೊ ಎಲ್ಲ ರೀತಿಯ ಸೌಲಭ್ಯಗಳೊಂದಿಗೆ ನಮ್ಮ ರಾಮನಗರ ಜಿಲ್ಲೆ ಒಂದು ಏನು ಹೇಳ್ತಾರೆ, ಜಿಲ್ಲಾ ಕೇಂದ್ರವಾಗಿ, ರಾಮನಗರ ಜಿಲ್ಲಾ ಕೇಂದ್ರವಾಗಿ ಬೆಂಗಳೂರು ದಕ್ಷಿಣ ಅಂತ ಹೆಸರನ್ನು ಪಡೆದಿದೆ. ಸೊ ಮುಂದೆ ನೋಡೋಣ, ಇದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವೆಲ್ಲ ಬದಲಾವಣೆಗಳನ್ನು ನಮ್ಮ ರಾಮನಗರ ಜಿಲ್ಲೆ ನೋಡುತ್ತೆ ಅನ್ನೋದನ್ನು ಕಾದು ನೋಡೋಣ ಫ್ರೆಂಡ್ಸ್. ಹಾಗೆ ಈ ಒಂದು ಇದೇ ರೀತಿಯ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಎಲ್ರಿಗೂ thanks.